ಕ್ಯಾಂಟೀನ್ ಅಲ್ಲಿ ತ್ರೀ ವೀಲರ್ ಆಪೆಯಿಂದ ಹಿಡಿದು ನಿಮ್ಗೆ ಅಪ್ ಟು ಸೂಪರ್ ಏಸ್ ತನಕನೂ ನಾವು ಕ್ಯಾಂಟೀನ್ ಮಾಡ್ಕೊಡ್ತಾ ಇದ್ವಿ. ಆಸ್ ಪರ್ your designs ಕೊಡ್ತೀವಿ. ಆಲ್ರೆಡಿ ಇಂದ ಎಂಟರಿಂದ ಹತ್ತು ಗಾಡಿ ನಮ್ಮ ಹತ್ರ ಗಾಡಿಗಳ ಸ್ಟಾಕ್ ಇದೆ ಕ್ಯಾಂಟೀನ್ಸ್. ಅದ್ರಲ್ಲಿ ನಿಮ್ಗೆ ಫೈವ್ ಸಿಕ್ಸ್ ವೆಹಿಕಲ್ಸ್ ಸರ್.
ಏನಿದೆ ಸರ್ ಪ್ರೈಸ್ ಇದು?
ಇದ್ರ ಬಂದ್ಬಿಟ್ಟು two lakh eighty five thousand final quote ಆಗುತ್ತೆ. ತ್ರೀ ಟೆನ್ ಹೇಳ್ತಾ ಇದೀವಿ, ಟ್ವೆಂಟಿ ಫೈವ್ ತೌಸಂಡ್ ಡಿಸ್ಕೌಂಟ್ ಇದೆ. ನಿಮ್ ಚಾನಲ್ ತೌಸಂಡ್ ಅಗೇನ್ ಇದಕ್ಕೂ ಸಹ ಡಿಸ್ಕೌಂಟ್ ಇದೆ.
ಟ್ವೆಂಟಿ ಫೈವ್ ಇಂದ ಬಂದ್ರೆ
ನಿಮ್ಗೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗುತ್ತೆ.
ಓಕೆ, ಒಂದು ಲಕ್ಷದ ಐವತ್ತು ಸಾವಿರಕ್ಕೆ ನಿಮಗೆ ಟಾಟಾ
ನೀವು ನಮ್ದು ಚಾಲೆಂಜು, ನಿಮ್ಮ ಯೂಟ್ಯೂಬ್ ನಲ್ಲಿ ಎಷ್ಟೇ ಫಾಸ್ಟ್ ಫುಡ್ ಹೊಡೆದ್ ನೋಡಿ, ನಿಮ್ಗೆ ಟಾಟಾ ಏಸ್ ಒಂದೂವರೆ ಲಕ್ಷಕ್ಕೆ ಎರಡು ಲಕ್ಷದ ಮೇಲೆ ಒಂದು ಎಂಬತ್ತು, ಎರಡು, ಎರಡು ಕಾಲು, ಎರಡೂವರೆ ಅಂತಾರೆ.
ಫಿಫ್ಟಿ ತೌಸಂಡ್ ಅಲ್ಲ?
ಒಂದ್ ಲಕ್ಷ ಲಕ್ಷದ ಅರವತ್ತು ಸಾವಿರ ಆಗುತ್ತೆ. ಒಂದು ಎಂಬತ್ತೈದರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಡಿಸ್ಕೌಂಟ್, ಒಂದ್ ಲಕ್ಷದ ಅರವತ್ತು ಸಾವಿರ ಆಗುತ್ತೆ.
Okay, one sixty. Okay, one lakh sixty thousand ನಿಮ್ಗೆ ಈ ಯಾರ್ಯಾರು ಕೇಳ್ತೀರಾ ನೋಡಿ, ತೊಂಬತ್ತು ಸಾವಿರಕ್ಕೆ ನಿಮ್ಗೊಂದು ಕ್ಯಾಂಟೀನ್ ಸಿಗುತ್ತೆ.
ಲಕ್ಷದ ಒಳಗಡೆ
ಇಂಟ್ರೆಸ್ಟ್ ಬೇಗ ಬೇಗ ಕರೆ ಮಾಡ್ಬೋದು.
ವಿತ್ ಸೆಲ್ಫ್ ಸ್ಟಾರ್ಟ್ ನಿಮ್ಗೆ with self start, battery fit ಆಯ್ತು.
With self start.
ಎರಡು ಲಕ್ಷ ಮೇಲೆ ಅಂತಾರೆ, ಏಳು ಮಾಡ್ಲೆ ಎರಡು ಲಕ್ಷ ಮೇಲೆ ಅಂತಾರೆ. ಎರಡ್ ಸಾವಿರದ ಹತ್ತು ಮಾಡ್ಲಿದು.
ಓಕೆ,
ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಟೂ ಲ್ಯಾಕ್ಸ್ ರುಪೀಸ್. ಇದಕ್ಕೆ ಟ್ವೆಂಟಿ ಫೈವ್ ತೌಸಂಡ್ ಡಿಸ್ಕೌಂಟ್ ಇದೆ. ಒನ್ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ಗೆ ಆಗುತ್ತೆ.
one lakh seventy five thousand. ಯಾವುದು ಸರ್ ಗಾಡಿ ಇದು?
ಇದು Tata Ace two thousand ten mobile garment shop.
This is the
ಅವ್ರ ಏನ್ ಮಾಡಿದಾರೆ ಅಂದ್ರೆ ರ್ಯಾಕ್ಸ್ ಗಿಕ್ಸ್ ಎಲ್ಲ ಮಾಡಿ ಇದಕ್ಕೆ ಬಟ್ಟೆ ಜೀನ್ಸ್ ಆ ತರ ಸೇಲ್ ಆಗುತ್ತೆ ಅಂತೆ.
Okay
ಅವ್ರಿಗೆ ಒಂದು ಹ್ಯಾಂಗರ್.
ಸರ್ ನಮಸ್ತೆ ಸರ್.
ನಮಸ್ತೆ, ಹೇಳಿ ಸರ್.
ಸರ್ ನಿಮ್ಮ ಶೋರೂಮ್ ಹೆಸರು ಮತ್ತೆ ಅಡ್ರೆಸ್ ಹೇಳ್ಬಿಡಿ.
ಸರ್ ಎಲ್ಲಾರ್ಗೆ ಗೊತ್ತು, ಎಲ್ಲ ಪ್ರತಿ ಸತಿ ನೀವು ಕೇಳ್ತಾ ಇರ್ತಾರೆ, ಆದ್ರೂ ಹೇಳ್ಬೇಕು. ನ್ಯೂ ಲುಕ್ ರಿಫರ್ಬಿಶ್ಮೆಂಟ್ ಕಂಪ್ನಿ ನಮ್ದು ಮೈಸೂರಿನಲ್ಲಿರೋದು. ಬ್ರಾಂಚಸ್ ಇಲ್ಲೇ ಎರಡೈತೆ. ಒಂದು ಫೌಂಟನ್ ಸರ್ಕಲ್ ನಿಮ್ಗೆ ಗೊತ್ತು, ಹಳೆ ಬ್ರಾಂಚ್ ಬಹಳ. ಇನ್ನೊಂದು ಬ್ರಾಂಚ್ ರಿಂಗ್ ರೋಡ್ ನಲ್ಲಿ ದೇವೇಗೌಡ ಸರ್ಕಲ್ ಹತ್ರ ಬರುತ್ತೆ ನಿಮ್ಗೆ. ಈ ಸತಿ ನಾವು ಕಾನ್ಸೆಪ್ಟ್ ಏನ್ ತಂದಿದೀವಿ ಅಂದ್ರೆ ಕ್ಯಾಂಟೀನ್ ಕಾನ್ಸೆಪ್ಟ್ಸ್ ತಂದಿದೀವಿ. ಪ್ರತಿಯೊಬ್ರು ಒಂದು ಚೀಪ್ ರೇಟ್ ನಲ್ಲಿ, ಕಡಿಮೆ ಲೋಯೆಸ್ಟ್ ಬಜೆಟ್ ನಲ್ಲಿ ನಮ್ಗೆ ಒಂದು ಕ್ಯಾಂಟೀನ್ ಮಾಡಿಸಿ ಅಂತ ಬಹಳ ಕೇಳ್ತಾ ಇದ್ರು, ನಿಮ್ಮ ಕಮೆಂಟ್ಸ್ ಕೊಡ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾವು ಒಂದು ಒಳ್ಳೆ ಕಡಿಮೆ ರೇಟ್ಸ್ ನಲ್ಲೂ ಸಹ ನಾವು ಗಾಡಿಗಳು ತಗೊಬಂದಿದೀವಿ. ಕ್ಯಾಂಟೀನ್ ಅಲ್ಲಿ ತ್ರೀ ವೀಲರ್ ಆಪೆಯಿಂದ ಹಿಡಿದು ನಿಮ್ಗೆ ಅಪ್ ಟು ಸೂಪರ್ ಏಸ್ ತನಕನೂ ನಾವು ಕ್ಯಾಂಟೀನ್ ಮಾಡ್ಕೊಡ್ತಾ ಇದ್ವಿ. ಆಸ್ ಪರ್ your designs ಕೊಡ್ತೀವಿ. ಆಲ್ರೆಡಿ ಇಂದ ಎಂಟರಿಂದ ಹತ್ತು ಗಾಡಿ ನಮ್ಮ ಹತ್ರ ಗಾಡಿಗಳ ಸ್ಟಾಕ್ ಇದೆ ಕ್ಯಾಂಟೀನ್ಸ್. ಅದ್ರಲ್ಲಿ ನಿಮ್ಗೆ ಫೈವ್ ಸಿಕ್ಸ್ ವೆಹಿಕಲ್ಸ್ ಇವಾಗ ತೋರಿಸ್ರಿ, ಇನ್ನೊಂದ್ ಮೂರ್ನಾಲ್ಕು ಗಾಡಿ ರೆಡಿ ಆಗ್ತಾ ಐತೆ, ಅದನ್ನು ಸಹ ನೀವು ನೋಡ್ಬೋದು. ಇನ್ನೊಂದು ರೆಡಿ ಆಗುವಾಗ ನಮ್ಮ ಹತ್ರ ಸಣ್ಣ ಪುಟ್ಟ ನೀವ್ ಏನಾದ್ರು ಆಲ್ಟ್ರೇಷನ್ಸ್ ಈ ತರ ಬಾಟ್ಲ್ ಇಡ್ಸ್ಕೊಳಕ್ಕೆ ಏನಾದ್ರು ಬೇರೆ ಸ್ಟೋವ್ಗೆ ಬೇರೆ ಆಪ್ಷನ್ಸ್ ಈ ತರ ಬೇಕು ಅಂದ್ರೂ ಸಹ ನಾವು ಮಾಡ್ಕೊಡ್ತೀವಿ. That will be charge extra for you as per your design ನಾವು ಮಾಡ್ಕೊಡ್ತೀವಿ.
ಯಾವ ಗಾಡಿ ಸರ್ ಇದು?
ಇದು ಸೂಪರ್ ಏಸ್ ಗಾಡಿನಲ್ಲಿ two thousand thirteen model, fourteen registration.
okay, ಹಾಂ ಹಾಂ
ತುಂಬಾ ಒಳ್ಳೆ ಕಾನ್ಸೆಪ್ಟ್ ಒಬ್ರು ಕಸ್ಟಮರ್ಸ್ ಹೇಳಿದ್ರು, ಮಾಡಿಸಿದ್ರು.
Okay sir.
So ಅದೇ ತರ ನಾನು ಒಂದು ಕಾನ್ಸೆಪ್ಟ್ ನಲ್ಲಿ ಇನ್ನೊಂದು ಗಾಡಿ ಮಾಡ್ಸಿದೀವಿ ನಾವು.
ಹ್ಞೂ ಹ್ಞೂ
ಇದು ಒಳಗಡೆನೆ ಏನಂದ್ರೆ ಆಲ್ಮೋಸ್ಟ್ ನಿಮ್ಗೆ ಎಲ್ಲಾ ಕಿಚನ್ ಎಕ್ವಿಪ್ಮೆಂಟ್ಸ್ ಜೊತೆ ಕೊಟ್ಟಿದ್ದೀವಿ ಸರ್.
ಓಕೆ
ಸೊ ಇಲ್ಲಿಂದ ನಿಮ್ಗೆ ಒಂದು ಏನಾದ್ರು ನೀವು ಅಡ್ಗೆದು ಆರ್ಡರ್ಸ್ ತಗೊಂಡ್ರು ಮ್ಯಾರೇಜ್ ಹಾಲ್ಸ್ಗೇನು ಬೇರೆ ಇದಕ್ಕೆಲ್ಲ ಟ್ರಾನ್ಸ್ಪೋರ್ಟ್ ಮಾಡಕ್ಕೆಲ್ಲಾನು ಐತೆ. ಇದು ಸ್ಟ್ಯಾಂಡರ್ಡ್.
ಓಕೆ ಹ್ಞೂ ಹ್ಞೂ
ಸೊ ಇದು ಆಲ್ಮೋಸ್ಟ್ ನಿಮ್ಗೆ ಒಳಗಡೆ ಎಲ್ಲ ಕಿಚನ್ ನಲ್ಲಿ ಕೊಟ್ಟಿದ್ದೀವಿ.
ಹ್ಮ್
ಎರಡು ಸ್ಟೋವ್ಸ್ ಕೊಟ್ಟಿದ್ದೀವಿ, ದೋಸಾ ಸ್ಟೋವ್ ಕೊಟ್ಟಿದ್ದೀವಿ ನಿಮ್ಗೆ, ತವಾ ಪ್ಲಸ್ ವಾಶ್ ಬೇಸಿನ್ ಕೊಟ್ಟಿದ್ದೀನಿ. ಏನಾದ್ರು ಅಡುಗೆ ಕಟಿಂಗ್ ಗಿಟ್ಟಿಂಗ್ ಮಾಡ್ಕೊಳ್ಳೋಕೆ ಅದು, ಮತ್ತೆ ವಾಟರ್ ಟ್ಯಾಂಕ್ ಕೊಟ್ಟಿದ್ದೀನಿ. ಸೊ ಈ ಕಡೆ ಒಂದು ಎಕ್ಸಾಸ್ಟ್ ಫ್ಯಾನ್, ಅಡುಗೆ ಮಾಡುವಾಗ ಸ್ವಲ್ಪ ಗಾಳಿನೂ ಆಡ್ಲಿ, ಪ್ಲಸ್ ಅದನ್ನು ಪ್ಯಾಸೇಜನ್ನು ಸಹ ಕೊಟ್ಟಿದೀವಿ. ಆಲ್ಮೋಸ್ಟ್ ಈ ಕಡೆನೂ ಪ್ಯಾಸೇಜ್ ನಿಮ್ಗೆ ಎಲ್ಲಾ ಕಡೆ ಬರುತ್ತೆ ಇದು. ಆ ಕಡೆ ನಿಮ್ಗೆ ಔಟ್ ಸೈಡ್ ಪ್ಯಾಸೇಜು ಕೊಟ್ಟಿದೀವಿ.
ಓಕೆ ಹ್ಮ್ ಹ್ಮ್
ಇದೆಲ್ಲ ಹೈಡ್ರಾಲಿಕ್ ವಿತ್ ಜಾಕ್ಸ್ ಜೊತೆ ಕೊಟ್ಟಿದೀವಿ.
ಓಕೆ
ಈ ಕಡೆನೂ ಓಪನಿಂಗ್, ಈ ಕಡೆ ನಿಮ್ಗೆ ಏನಿದ್ರು ಡಿಸ್ಪ್ಲೇ ಮಾಡ್ಬೋದು. ಮತ್ತೆ ಪ್ಲಸ್ ಈ ಕಡೆಯಿಂದ ನಿಮ್ಗೆ ಏನಿದೆ ಆರ್ಡರ್ಸ್ ತಗೊಂಡು ಇದು ಕೊಡ್ಬೋದು. ಒಂದು ಕ್ಯಾಶ್ ಕೌಂಟರ್ ಕೊಟ್ಟಿದೀವಿ. ಸೊ it's fast food ಒಳ್ಳೆ ಒಂದು ಕಾನ್ಸೆಪ್ಟ್ ನಲ್ಲಿ ಆಸ್ ಪರ್ ಒಂದು ಆಲ್ರೆಡಿ ಒಂದೆರಡು ಗಾಡಿ ಕೊಟ್ಟಿದ್ವಿ, ಅದೇ ಡಿಸೈನ್ ನಲ್ಲಿ ಇದನ್ನು ಸಹ ಮಾಡಿದೀವಿ.
ಓಕೆ
ಸೊ ನೋಡಿ ಫ್ರೆಂಡ್ಸ್, ನಿಮ್ಗೇನು ಏನಾದ್ರು ನಿಮ್ ಪ್ರಕಾರ ಡಿಸೈನ್ಸ್ ಬೇಕು ಅಂದ್ರೆ ಖಂಡಿತವಾಗ್ಲೂ ನ್ಯೂಲುಕ್ಕಿಂದ ನಾವು ನಿಮ್ಗೋಸ್ಕರ ಇದೀವಿ. ಪ್ರತಿ ಸತಿ ಹೇಳ್ತಾ ಇದ್ವಿ, ನಿಮ್ಗೆ ಯಾವ್ದಾದ್ರೆ ಒಂದು ನ್ಯೂ ಪ್ಲಾನ್ಸ್ ಇದ್ರೆ ಹೇಳಿ, ನಾವು ಮಾಡ್ಕೊಡ್ತೀವಿ ಅಂತ. ಹಿಂಗೇನೆ ಒಂದು ಮೊಬೈಲ್ ಶಾಪ್, ಬಟ್ಟೆದು ಗಾರ್ಮೆಂಟ್ಸ್ ಅದನ್ನು ಮಾಡ್ಕೊಟ್ಟಿದೀವಿ. ಪ್ಲಸ್ ನಿಮ್ಗೆ ನಿಮ್ದಾದ ಕಾನ್ಸೆಪ್ಟ್ ಎಲ್ಡರ್ ಸೇಲ್ಸ್ಗೋಸ್ಕರ ಡಿಫ್ರೆಂಟ್ ಆಗಿ ಅದು ಮಾಡಿಸ್ಕೊ ಹೋಗಿದ್ದಾರೆ. ತ್ರೀ ವೇ ಓಪನಿಂಗು, ತರಕಾರಿ ಶಾಪ್ಸು, ಅದಕ್ಕೆ ರ್ಯಾಕ್ಸು, ನೀವು ಹೆಂಗ್ ಹೇಳ್ತೀರಾ ಮೊಬೈಲ್ನಲ್ಲಿ ಖಂಡಿತವಾಗ್ಲೂ ನೀವು ಕನ್ಸ್ ಕಂಡಿರೋದಕ್ಕೆ ನಾವು ನೆನ್ಸ್ ಮಾಡಕ್ಕೆ ಇದೀವಿ ನಿಮ್ಗೋಸ್ಕರ.
ಓಕೆ ಫ್ಯೂಯಲ್ ಟೈಪ್ ಸರ್ ಇದು?
ಸರ್ ಇದು ಡೀಸೆಲ್ ಸರ್, ಡೀಸೆಲ್.
ಫ್ಯೂಯಲ್ ಟೈಪ್ ಇದು ಪೆಟ್ರೋಲ ಡೀಸೆಲ್ ಇದು? ಮೈಲೇಜ್ ಎಲ್ಲ ಸರ್ ಇದು?
ಸರ್ ಮೈಲೇಜ್ ಇದು ಹದಿನೈದು ಕಿಲೋಮೀಟರ್ ಬರುತ್ತೆ.
ಓಕೆ, ಏನು ಓಡಿರ್ಬೋದು ಸರ್ ಇದು? ಎಷ್ಟು ಕಿಲೋಮೀಟರ್ ಡ್ರಿವನ್?
ಸರ್. ಇದೆಲ್ಲ ನಮ್ದು ರಿಫರ್ಬಿಶ್ಮೆಂಟ್ ಕಾನ್ಸೆಪ್ಟ್, ಜನರಲ್ ಚೆಕಪ್. ನೀವು ಬಂಪರ್ ಟು ಬಂಪರ್ ನಾವು ತಿರ್ಗಾ ಒಂದ್ಸತಿ ಚೆಕ್ ಮಾಡಿಕೊಟ್ಟಾಗ ನಮ್ಮಲ್ಲಿ ಸ್ಪೆಷಲಿ ನೀವು ಕಿಲೋಮೀಟರ್ಸ್ ನೋಡಂಗಿಲ್ಲ.
ಹಾಂ
ಯಾಕಂದ್ರೆ ನಾವು ಸೆಕೆಂಡ್ಸ್ ವೆಹಿಕಲ್ ಕ್ಯಾಂಟೀನ್ಸ್ ಮಾಡುವಾಗ ಇಂಜಿನ್ ಇಂದ ಹಿಡಿದು gear box, housing, all oil change ಮಾಡಿರ್ತೀವಿ, ಎಲ್ಲ ಜನರಲ್ ಚೆಕಪ್ ಮಾಡಿರ್ತೀವಿ. ಬೇಸಿಕ್ ಲೈಕ್ ಹಾರನ್ಸ್, ನಿಮ್ ಬ್ರೇಕ್ಸ್, ಕ್ಲಚ್ ಪ್ರತಿಯೊಂದು ಚೆಕ್ ಮಾಡಿರ್ತೀನಿ ನಾನು.
ಓಕೆ, ಏನಿದೆ ಸರ್ ಪ್ರೈಸ್ ಇದು?
ಸರ್ ಇದ್ರ ಬಂದ್ಬಿಟ್ಟು two lakh eighty five thousand final quote ಆಗುತ್ತೆ. ತ್ರೀ ಟೆನ್ ಹೇಳ್ತಾ ಇದೀವಿ, ಟ್ವೆಂಟಿ ಫೈವ್ ತೌಸಂಡ್ ಡಿಸ್ಕೌಂಟ್ ಇದೆ. ನಿಮ್ ಚಾನಲ್ ಇಂದ ಬಂದ್ರೆ ಟೂ ಏಯ್ಟಿಗೆ ಫೈನಲ್ ಬೀಳುತ್ತೆ ಗಾಡಿ.
ಓಕೆ, ಎರಡು ಲಕ್ಷದ ಎಂಬತ್ತು ಸಾವಿರ, two lakh eighty thousand. Loan ಏನಾದರೂ ಆಗುತ್ತಾ ಸರ್?
ಖಂಡಿತವಾಗ್ಲೂ ಲೋನ್ ಆಗುತ್ತೆ ಸರ್.
ಎಷ್ಟವರೆಗೂ ಆಗ್ಬೋದು?
ಒಂದು ಫಿಫ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ. One forty one twenty five ಈ ತರ ಲೋನ್ ಆಗುತ್ತೆ.
Fifty percent. ಓಕೆ ಸರ್.
ನಿಮ್ ಪೇಪರ್ ಚೆನ್ನಾಗಿದೆ.
ಮತ್ತೊಂದು ಕ್ಯಾಂಟೀನ್ ಯಾವುದು ಸರ್ ಇದು ಗಾಡಿ ಇದು?
ಇದು ಟಾಟಾ ಎಸ್ ನಲ್ಲಿ ಹಾಟ್ ಕೇಕ್. ಎಲ್ಲರೂ ಟಾಟಾ ಎಸ್ ನಲ್ಲೂ ಕ್ಯಾಂಟೀನ್ ಮಾಡಿ ಅಂತ ಹೇಳ್ತಾರೆ. ಎರಡ್ ಸಾವಿರದ ಇದು ಬಂದ್ಬಿಟ್ಟು ಏಳು ಮಾಡಲು.
ಓಕೆ.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಯಾರು ಕ್ಯಾಂಟೀನ್ ಅಲ್ಲಿ ಮಾಡಿಸ್ಕೊಳ್ಳಲ್ಲ ಸರ್. ಕ್ಯಾಶ್ ನಿಮ್ಗೆ ಎಫ್ ಸಿ ಇನ್ಶೂರೆನ್ಸ್ ಬೇಕು ಅಂದ್ರೆ ಅದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಅಂಡ್ ಬನ್ನಿ, ಇದು ಇನ್ನು ಇನ್ನೊಂದು ಕಾನ್ಸೆಪ್ಟ್ ನಿಮ್ಗೆ.
ಹ್ಮ್
ಇದೇನಂದ್ರೆ all side open, three side open ಮಾಡಿದೀವಿ. So this will be open ನಿಮ್ಗೆ ಪ್ರತಿಯೊಂದು, ಲೈಕ್ ನಿಮ್ಗೆ ತರಕಾರಿ ಶಾಪ್ಸ್ ಮಾಡ್ಬೇಕು ಅಂದ್ರೂ ಮಾಡ್ಬೋದು, ಫಾಸ್ಟ್ ಫುಡ್ ಬೇಕು ಅಂದ್ರೂ ಮಾಡ್ಬೋದು.
okay ಹ್ಮ್ ಹ್ಮ್
ಅಂಡ್ ಈವನ್ ನೀವು ಇದಕ್ಕೆ ನಿಮ್ದಾದ ನ್ಯೂ ಐಡಿಯಾಸ್ ಏನಾದ್ರು ಇತ್ತು ಅಂದ್ರೆ ಖಂಡಿತವಾಗ್ಲೂ ಅದು ಯೂಸ್ ಮಾಡಿ. ಇದು ಸ್ವಲ್ಪ ಗಾಡಿ ಪಕ್ಕ ನಿಂತಿದೆ, ಬಟ್ ಇದನ್ನು ಓಪನ್ ಆಗುತ್ತೆ same as like way and even doors open ಆಗುತ್ತೆ.
okay ಹ್ಮ್
ಇದರಲ್ಲಿ ನಿಮ್ಗೆ ಫಿಟ್ಟಿಂಗ್ಸ್ ಏನಾದ್ರು ಕಿಚನ್ ಎಕ್ವಿಪ್ಮೆಂಟ್ಸ್ ಬೇಕು ನಿಮ್ ತರ ಒಂದು ದೋಸದು ಮತ್ತೆ ಇಡ್ಲಿದು ಸ್ಟವ್ದು ಅದೆಲ್ಲ ಅಂದ್ರೆ ಎಕ್ಸ್ಟ್ರಾ ಅದು ಅದ್ ನಾವು ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್, ಇದು Tata Ace two thousand seven. This is the best lowest price. ನೀವು ಹೇಳ್ತಾ ಇರ್ತೀರಲ್ಲ ಕಸ್ಟಮರ್, ನಾವು ವರ್ಕೌಟ್ ಮಾಡಿರೋದು. ಖಂಡಿತವಾಗ್ಲೂ ಈ ರೇಟ್ಗೆ ಯಾರು ಕೊಡಲ್ಲ ನಿಮ್ಗೆ. Rate is one lakh seventy five thousand. Again ಈ ಗಾಡಿಗೂ ಸಹ ಆಸ್ ಲೈಕ್ ನಾವು ಇದು ಇಯರ್ ಎಂಡ್ ಆಫರ್ ಕೊಡ್ತಾ ಇದೀವಿ, ಯಾಕಂದ್ರೆ ಫೈನಾನ್ಷಿಯಲ್ ಇಯರ್ ಎಂಡ್ ನಮ್ಗೆ ಅದು ನಾವು ನಂಬರ್ಸ್ ಗೇಮ್ ತರ ಈ ಮಂತ್ನು ಮಾಡ್ತೀವಿ. ಸೊ ಇದಕ್ಕೆ ಟ್ವೆಂಟಿ ಫೈವ್ ತೌಸಂಡ್ ಅಗೇನ್ ಇದಕ್ಕೂ ಸಹ ಡಿಸ್ಕೌಂಟ್ ಇದೆ. ನಿಮ್ಗೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗುತ್ತೆ.
ಓಕೆ, ಒಂದು ಲಕ್ಷದ ಐವತ್ತು ಸಾವಿರಕ್ಕೆ ನಿಮಗೆ ಟ್ಯಾಕ್ಸ್.
ನೀವು ನಮ್ದು ಚಾಲೆಂಜ್, ನಿಮ್ಮ ಯೂಟ್ಯೂಬ್ ನಲ್ಲಿ ಎಷ್ಟೇ ಫಾಸ್ಟ್ ಫುಡ್ ಹೊಡೆದ್ ನೋಡಿ, ನಿಮ್ಗೆ ಟಾಟಾ ಏಸ್ ಒಂದೂವರೆ ಲಕ್ಷಕ್ಕೆ ಎರಡು ಲಕ್ಷದ ಮೇಲೆ ಒಂದು ಎಂಬತ್ತು, ಎರಡು, ಎರಡು ಕಾಲು, ಎರಡೂವರೆ ಅಂತಾರೆ. ಸೊ ನಾನು ನಿಮ್ಗೆ ಹೇಳೋದು ಒಂದೇ, you please check it out. ಇವತ್ತು ಇನ್ಫಾರ್ಮೇಶನ್ ನಿಮ್ ಫಿಂಗರ್ ಟಿಪ್ಸ್ ನಲ್ಲಿ ಇರುತ್ತೆ. ಖಂಡಿತವಾಗ್ಲೂ ನೀವು ಕಂಪೇರ್ ಮಾಡಿ ನೋಡ್ಬೋದು. ಒಂದೂವರೆ ಲಕ್ಷದಲ್ಲಿ ಇನ್ಕ್ಲೂಡಿಂಗ್ ಕ್ಯಾಂಟೀನ್ ಬಾಡಿ ನಿಮ್ಗೆ ಖಂಡಿತವಾಗ್ಲೂ ನಾವು ಇದು ಆಫರ್ ಈ ಸತಿ ಮಾರ್ಚ್ ಇಯರ್ ಎಂಡಿಂಗ್ ಆಫರ್ ಕೊಡ್ತಾ ಇದೀವಿ. ತಡ ಮಾಡ್ಕೋಬೇಡಿ, ಯಾಕಂದ್ರೆ ಆಲ್ರೆಡಿ ಇಪ್ಪತ್ ಇಪ್ಪತ್ತೈದು canteens just in one one and half month ನಲ್ಲಿ ಸೇಲ್ ಆಗಿದೆ. ಈ ಹತ್ತು ಕ್ಯಾಂಟೀನು ನಮ್ಮ ಹತ್ರ ಇರೋದು ಸ್ಟಾಕ್ ನಿಲ್ಕೊಳ್ಳಲ್ಲ. ಆದಷ್ಟು ಜನ ನಮ್ಗೆ ಗೊತ್ತಿರೋರು ಫೋನ್ ನಲ್ಲೇ ಪೇ ಮಾಡಿ ಅಡ್ವಾನ್ಸ್ ಮಾಡ್ತಾರೆ. ನಾನು ಹೇಳೋದು ಫೋನ್ ನಲ್ಲಿ ಮಾಡಕ್ಕಿಂತ ಒಂದಿನ ಬಂದ್ಬಿಡಿ, ಯಾಕಂದ್ರೆ ನೀವ್ ಖರ್ಚು ಮಾಡೋಕ್ಕಿಂತ almost fifty to seventy thousand rupees ನೀವು ದುಡ್ಡು ಉಳಿಸ್ತಾ ಇರ್ತೀರಾ ನಮ್ಮ ಹತ್ರ. ರೆಡಿ ಕ್ಯಾಂಟೀನ್ಸ್ ಇರುತ್ತೆ ನಮ್ಮ ಹತ್ರ. ಸಣ್ಣ ಪುಟ್ಟ ಆಲ್ಟರ್ಸ್ ಇದ್ರೂ ಸಹ ನೀವು ನೋಡ್ ಮಾಡ್ಬೋದು. So drop in to our showroom and book it fast, ಯಾಕಂದ್ರೆ ನಮ್ಮ ಹತ್ರ ಕ್ಯಾಂಟೀನ್ ಬಹಳ ಫಾಸ್ಟ್ ಸೆಲ್ಲಿಂಗ್ ಇದೆ.
ಓಕೆ ಸರ್, ಇವ್ರ ಹತ್ರ ಮತ್ತೊಂದು ಕ್ಯಾಂಟೀನ್ ಗಾಡಿ ಇರುತ್ತೆ, K forty five registered vehicle sir. ಇದ್ರ ಬಗ್ಗೆ ಡೀಟೇಲ್ ಕೊಡಿ ಸರ್ ಇದು.
ಅಪೆ ನಿಮ್ಗೆ ಎರಡ್ ಸಾವಿರದ ಆರು ಮಾಡಲು. ಸೊ ಫ್ರೆಂಡ್ಸ್, ಅಪೆನಲ್ಲೂ ಸಹ ಒಂದು ಕ್ಯಾಂಟೀನ್ ಮಾಡಿದೀವಿ. ಇದ್ರ ಸ್ಪೆಷಾಲಿಟಿ ಏನಂದ್ರೆ ನಿಮ್ಗೆ ಆಲ್ಮೋಸ್ಟ್ ಆಪೆ ಬರೋದು ಐದರ ಅಡಿ, ಇದು ಆರೂವರೆ ಅಡಿ ಹೈಟ್ ಲೆಂತ್ ಸಾರಿ ಮಾಡಿದೀವಿ.
ಹಾಂ ಹಾಂ ಓಕೆ
ಹೈಟು ಸಹ ಐದೂವರೆ ಅಡಿ ಐತೆ.
ಹ್ಮ್
ಸೊ ಲೆಂತಿ ಆಗಿದೆ, ಒಂದು ಮಿನಿ ಸ್ಮಾಲ್ ಶಾಪ್ ಇದು. ಇದು ಆಕ್ಚುಲಿ ಕಸ್ಟಮರ್ಸ್ ಇವತ್ತು ಒಂದು ಶಾಪ್ ಕೊಂಡ್ಕೋಬೇಕು ಅಂದ್ರೆ ಒಂದರಿಂದ ಎರಡು ಲಕ್ಷ ಅಡ್ವಾನ್ಸ್ ಕೊಡ್ಬೇಕು, ಬಾಡಿಗೆ ಕೊಡ್ಬೇಕು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ. So this is the best option if they go with the mobile canteens, mobile fast food, mobile ನಿಮ್ಗೆ ಏನೇ ನಿಮ್ದೊಂದು ಕಾನ್ಸೆಪ್ಟ್ ಇದ್ದಾಗ ಇವತ್ತು ಮೊಬೈಲ್ ವೆಹಿಕ್ ಮೊಬೈಲ್ ಅಂದ್ರೆ ನಿಮ್ಗೆ ಆಲ್ರೆಡಿ ಗಾಡಿನಲ್ಲಿ ನಿಮ್ಮ ಒಂದು ಯಾವ ಸ್ಪಾಟ್ಸ್ ಕವರ್ ಮಾಡಬೇಕು ಪ್ರತಿಯೊಂದು ಸಹ ನೀವು ಇದ್ರಲ್ಲಿ ಕವರ್ ಮಾಡ್ಬೋದು.
ಹ್ಮ್
that's why ಇವತ್ತು ಎಲ್ಲರೂ ಸಹ ಬರ್ತಾವ್ರೆ. ಏನಂದ್ರೆ ಇವಾಗ ನಾನು ನಿಮ್ಗೆ ಇನ್ನೊಂದು ವಿಡಿಯೋನಲ್ಲಿ ಇದೇ ವಿಡಿಯೋನಲ್ಲಿ ಇನ್ನೊಂದು ಗಾಡಿ ತೋರಿಸ್ತೀನಿ. ಆಲ್ರೆಡಿ ಮೊಬೈಲ್ ಗಾರ್ಮೆಂಟ್ ಶಾಪ್ಸ್ ಓಪನ್ ಮಾಡಿದ್ರು ಒಬ್ರು, ಅದಕ್ಕೆ ರ್ಯಾಕ್ಸ್ ಎಲ್ಲ ಮಾಡ್ಕೊಡ್ತಾ ಇದೀವಿ ಹಿಂಗೆ ಆಲ್ ಸೈಡ್ ಬಟ್ಟೆಗಳೆಲ್ಲ, ಜೀನ್ಸ್ ಪ್ಯಾಂಟ್ಸ್ ಪ್ರತಿ ಒಂದು ಏರಿಯಾಗ ಹೋಗಿ ಕವರ್ ಮಾಡ್ತಾ ಇದಾರೆ ಅವರು. ಬಿಸ್ನೆಸ್ ಚೆನ್ನಾಗಾಗಿದೆ ಅಂತ ಖಂಡಿತವಾಗ್ಲೂ ಇನ್ನೊಂದ್ ಗಾಡಿಗೂ ಆರ್ಡರ್ ಕೊಟ್ಟವ್ರು ಅವರು. ಸೊ ನಿಮ್ದಾದ್ರು ಏನಾದ್ರು ಪ್ಲಾನಿಂಗ್ಸ್ ಇದೆಯಾ, ಲೈಕ್ ಎಲ್ಡರ್ ಶಾಪ್ ಮಾಡ್ಬೇಕು, ಇಲ್ಲ ತರಕಾರಿ ಶಾಪ್ ಮಾಡ್ಬೇಕು, ಅದಕ್ಕೆ ರ್ಯಾಕ್ಸ್ ಮಾಡ್ಬೇಕು, ನಿಮ್ದಾದ ಒಂದ್ ಡಿಸೈನ್ ಇದ್ರೆ ಖಂಡಿತವಾಗ್ಲೂ ನಾವು ನಿಮ್ಗೋಸ್ಕರ ಇದೀವಿ. ಪ್ರತಿ ಸತಿ ನಾವು ನಿಮ್ಗೋಸ್ಕರ ಇದೀವಿ ಅಂತ ಹೇಳ್ತಾ ಇದೀವಿ. ಅದಕ್ಕೆ ನೀವು ಖಂಡಿತವಾಗ್ಲೂ ಏನೇ ನಿಮ್ ಕನ್ಸಿದ್ರೆ ನಮ್ಮ ಹತ್ರ ಬನ್ನಿ, ನಾವು ಅದ್ ನೆನ್ಸ್ ಮಾಡ್ಕೊಡ್ತೀವಿ. ನಿಮ್ದಾದ ಒಂದ್ ಡಿಸೈನ್ ಏನ್ ಬೇಕು ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ಇದು ಲೋ ಮಾಡ್ಲು, ಇದಕ್ಕೆ ಇನ್ಶೂರೆನ್ಸ್ ಎಫ್ ಸಿ ಯಾರು ಮಾಡಿಸ್ಕೊಳ್ಳಲ್ಲ. ಇದಕ್ಕೆ ಬೇಕು ಅಂದ್ರೂ ಸಹ ನಿಮ್ ಎಕ್ಸ್ಟ್ರಾ ಆಗುತ್ತೆ, ಅದ್ ಮಾಡ್ಕೊಡ್ತೀವಿ. ಕ್ಯಾಶ್ ನಲ್ಲಿ ಈ ಮಂತ್ ನಲ್ಲಿ ಇದು ಒನ್ ಲ್ಯಾಕ್ ಆಫರ್ ಬಿಡುಗಡೆ ಮಾಡಿದೀವಿ. ಇನ್ನೊಂದು ನಿಮ್ಗೆ ಒನ್ ಲ್ಯಾಕ್ ಕಿಂತನೂ ಕಡಿಮೆ ಬೇಕು ಅಂತ ತಿರ್ಗಾ ಕೇಳ್ತಾರ ಕಸ್ಟಮರ್ಗಿಂದು ಖುಷಿ time, because we are giving ten thousand discount also on this. ತೊಂಬತ್ ಸಾವಿರಕ್ಕೆ ಒಂದ್ ಗಾಡಿ ಸಿಗ್ತಾ ಇದೆ. ಇವತ್ತು ನೀವು ಬಾಡಿನೇ ಮಾಡ್ಬೇಕು ಅಂತ ಹೇಳಿದ್ರೆ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಬಾಡಿ ಆಗುತ್ತೆ. ಆಲ್ಮೋಸ್ಟ್ ಇದು ನಲ್ವತ್ತೈದು ಐವತ್ತು ಸಾವಿರ ರೂಪಾಯಿ ಬಾಡಿ. ಯಾಕಂದ್ರೆ ಇದ್ರದ್ದು ಲೆಂತ್ ಬಂದ್ಬಿಟ್ಟು ಆರೂವರೆ ಅಡಿಯಿಂದ ಉದ್ದ ಇದೆ, ಹೈಟು ಐದೂವರೆ ಅಡಿ ಐತೆ.
ಹ್ಮ್
ಒಂದ್ ಇಪ್ಪತ್ತು ಮೂವತ್ತು ಮನೆ ಹಂಗ ಆಗ್ಬಿಡ್ತದೆ ಆಲ್ ಸೈಡ್ ಓಪನ್ ಆದ್ರೆ.
ಓಕೆ ಹಾ ಹಾ
ಸೊ ಪ್ರತಿಯೊಂದು ನಿಮ್ಗೆ ಒಂದ್ ನಿಮ್ಮ ಕಸ್ಟಮರ್ ವ್ಯೂ ಇಂದ ನಾವು ಥಿಂಕ್ ಮಾಡಿ ಡಿಸೈನ್ ಮಾಡಿ ಮಾಡಿದ್ದೀವಿ. ಆಪೆ ಗೊತ್ತು ಇವತ್ತು it's a king in the market in the mileage, more than twenty five kilometres mileage ಸಹ ಬರುತ್ತೆ. ಒಂದು ಜೀವನ ಹೊಸದಾಗಿ ಒಂದು ಏನೋ ಒಂದು ನೀವು ಶುರು ಮಾಡ್ಬೇಕು ಅಂದ್ರೆ ನಿಮ್ಮ ಜೊತೆ ನಾವಿದೀವಿ ನ್ಯೂ ಲಕ್. ಸೊ ಖಂಡಿತವಾಗ್ಲೂ ಬನ್ನಿ ಫ್ರೆಂಡ್ಸ್, ಇರೋದೇ ಎಂಟತ್ತು ಗಾಡಿ ಫಾಸ್ಟ್ ಫುಡ್ಸ್, ತಡ ಮಾಡ್ಕೋಬಿಡಿ, ಬಂದ್ ಆದಷ್ಟು ಜಲ್ದಿ ಬುಕ್ ಮಾಡಿ. ಆಲ್ರೆಡಿ ಎರಡು ಗಾಡಿ ಇತ್ತು ಆಪೆನಲ್ಲಿ, ಒಂದು ಬುಕಿಂಗ್ ಆಗಿದೆ, ಒಂದ್ ಮಾತ್ರ ನನ್ನ ಹತ್ರ ಸ್ಟಾಕ್ ಉಳ್ಕೊಂಡಿದೆ ಆಪೆನಲ್ಲಿ.
ಓಕೆ, ಒಂದ್ ಲಕ್ಷದ ಒಳಗಡೆ ಯಾರ್ಯಾರು ಕೇಳ್ತೀರಾ ನೋಡಿ, ತೊಂಬತ್ತು ಸಾವಿರಕ್ಕೆ ನಿಮ್ಗೊಂದು ಕ್ಯಾಂಟೀನ್ ಸಿಗುತ್ತೆ. ಇಂಟ್ರೆಸ್ಟ್ ಬೇಗ ಬೇಗ ಕರೆ ಮಾಡ್ಬೋದು.
ವಿತ್ ಸೆಲ್ಫ್ ಸ್ಟಾರ್ಟ್ ನಿಮ್ಗೆ with self start, battery fitted, everything ಇದೆ.
With self start.
ನೀವು ಹಗ್ಗ ಹಾಕಿ ಎಳೆಯೋದು ಅದೆಲ್ಲ ಸರ್ಕಸ್ ಮಾಡ್ಕೊ ಕೂತ್ಕೊಳ್ಳೋದು ಅವಶ್ಯಕತೆ ಇಲ್ಲ ಇದ್ರಲ್ಲಿ. ಸೊ ನಾವು ಆದಷ್ಟು ಕಾನ್ಸೆಪ್ಟ್ ಕಸ್ಟಮರ್ಗೆ ನಾವು ಕಸ್ಟಮರ್ ಆಗಿ ಯೋಚನೆ ಮಾಡಿ ಡಿಸೈನ್ ಮಾಡಿರ್ತೀವಿ. ಸೊ ಫ್ರೆಂಡ್ಸ್, ಅದ್ರಲ್ಲಿ ಸಣ್ಣ ಪುಟ್ಟ ಆಲ್ಟ್ರೇಷನ್ ಇದ್ರು ಸಹ ನೀವು ಡಿಮ್ಯಾಂಡ್ ಮಾಡಿ, ನಾವು ನಿಮ್ಗೋಸ್ಕರ ಇದೀವಿ, ಖಂಡಿತವಾಗ್ಲೂ ಮಾಡ್ತೀವಿ.
ಹೌದು ಸರ್, ಮತ್ತೊಂದು ಕ್ಯಾಂಟೀನ್ ಯಾವ್ದು ಸರ್ ಇದು?
ಸರ್ ಮತ್ತೊಂದು ಅಪೆನಲ್ಲೇ ಕಾನ್ಸೆಪ್ಟ್, ಅಪೆ ಪೋರ್ಟರ್ ಅಂತ ಇರು ಇತ್ತು ಗಾಡಿ.
ಓಕೆ
ಸ್ವಲ್ಪ ಸೆಲ್ಲಿಂಗ್ ಕಡಿಮೆ ಇತ್ತು, ಬಟ್ ಒಳ್ಳೆ ಗಾಡಿ actually. Four wheel, safer, with doors ಎಲ್ಲ ನಿಮ್ಗೆ ಟಾಟಾ ಏಸ್ ಕಾನ್ಸೆಪ್ಟ್ ಗೆ ಬಿಟ್ಟಿದ್ದು.
ಹ್ಮ್ ಹ್ಮ್
ಗಾಡಿ ಬಿಟ್ಟಿದ್ದಾಗ ಇದು ನಾಲ್ಕೂವರೆ ಲಕ್ಷ ಐದ್ ಲಕ್ಷ ಹತ್ರ ಗಾಡಿ ರೇಟೇ ಇತ್ತು.
ಓಕೆ
ಇವತ್ತು ನೋಡಿ ಇದೊಂದು ನಿಮ್ಗೆ ಒಂದು ಒಳ್ಳೆ ಅವಕಾಶ, ಕ್ಯಾಂಟೀನ್ ಮಾಡಿದೀವಿ. ಎರಡ್ ಸಾವಿರದ ಹದ್ನಾಲ್ಕು ಮಾಡ್ಲು, ಮಾಡಲು ಸಹ ಚೆನ್ನಾಗೈತೆ ಕ್ಯಾಂಟೀನ್ಗೆ.
ಹ್ಮ್ ಹ್ಮ್
ಹತ್ತು ವರ್ಷ ತನಕ ಯೋಚನೆ ಮಾಡಂಗಿಲ್ಲ ನೀವು ಗಾಡಿನಲ್ಲಿ. ಯಾಕಂದ್ರೆ ಕ್ಯಾಂಟೀನ್ಗೆ ಯೂಶಲಿ ಎಂಟ್ ಹತ್ತು ಕಿಲೋಮೀಟರ್ ಓಡೋದು ನಿಮ್ಗೆ ಯಾವ್ದಾದ್ರು ಒಂದು ಸರ್ಕಲ್ ಇದೆ ಅಂತ. ಅಪ್ ಟು ಫಿಫ್ಟಿ ಕಿಲೋಮೀಟರ್ಸ್ ಓಡಿದ್ರು ಸಹ ನನ್ ಗ್ಯಾರಂಟಿ ಇದು ಆಲ್ಮೋಸ್ಟ್ ಗಾಡಿ ನಿಮ್ಗೆ ಫೋರ್ ಫೈವ್ ಇಯರ್ಸ್ ಟ್ರಬಲ್ ಕೊಡಲ್ಲ. ಮತ್ತೆ ಬಹಳ ಜನರದ್ದು ಒಂದು ಮೂಡ್ ಮೀನ್ಸ್ there concept ಇದೆ, ಏನಂದ್ರೆ ಆಪೆ ಪೋಲ್ಟರ್ ಐಟಮ್ ಸಿಗಲ್ಲಪ್ಪ, ವ್ಯಾಲ್ಯೂ ಇಲ್ಲ, ಔಟೆಡ್ ಗಾಡಿ ಅಂತ. ಖಂಡಿತವಾಗ್ಲೂ ಇಲ್ಲ. ಪ್ರತಿಯೊಂದು ಐಟಮ್ಸ್ ಇದಕ್ಕೆ ಆಲ್ಮೋಸ್ಟ್ ಸಿಗ್ತಾ ಐತೆ. ಇನ್ನು ನಾವು ಅದಕ್ಕೆ ನಿಮ್ಗೆ ಸಪೋರ್ಟ್ ಮಾಡ್ಕೊಡ್ತೀವಿ. ಐಟಮ್ ಸಿಕ್ಕಿಲ್ಲ ಅಂದ್ರೆ ಹೇಳಿ, ಮಾಡ್ಕೊಡ್ತೀವಿ. ಇದು ಒಂದು ಸ್ಪೆಷಾಲಿಟಿ ಏನಂದ್ರೆ, ನಾನು ಎಲ್ಲ ಬೇಸ್ ಎಲ್ಲ ಎಸ್ ಎಸ್ ಮಾಡಿದೀನಿ ಇದರಲ್ಲಿ.
ಹ್ಮ್ ಹ್ಮ್
It's all S S base. ಏನು ತುಕ್ಕಿಡಿಯಲ್ಲ, ಏನು ಮಾಡಲ್ಲ. ಎಸ್ ಎಸ್ ಬೇಸ್ ಇದು. ಇದ್ರ ಮೇಲೆ ಕವರ್ ಐತೆ, ಅದ್ ನಾನು ತೆಗ್ದಿಲ್ಲ. While the time of delivery ಆ ಸ್ಟಿಕ್ಕರ್ ತಕ್ಕೊಡ್ತೀನಿ.
ಓಕೆ
ಯಾಕಂದ್ರೆ ಎಸ್ ಎಸ್ ಗೆ ಒಂದು ಕೊಳೆ ಆಗದ್ ಬೇಡ ಅಂತ ಇದ್ ಮಾಡಿದೀನಿ. So all side door open ಇದಕ್ಕೂ ಸಹ ಇದೆ. ನಾವು ಆದಷ್ಟು concept three side door open ಮಾಡಿ ಕೊಟ್ಟಿರ್ತೀವಿ. ಸೊ ನೀವ್ ಯಾವ್ದೇ ಇದಕ್ಕೂ ಡಿಸೈನ್ ಮಾಡ್ಬೋದು. ಪರ್ ತಿರ್ಗಾ ನೀವು ಸೇಲ್ ಮಾಡ್ಬೇಕು ಅಂದ್ರೆ ನಾಲ್ಕೈದು ಆಪ್ಷನ್ಗೆ ಸೇಲ್ ಆಗ್ಬೇಕು. ಯಾಕೆ ತರಕಾರಿ ಅವ್ರು ತಗೊಳ್ಳೋರ್ ತರ ಅವರು ತಗೋಬಹುದು, ಫಾಸ್ಟ್ ಫುಡ್ ಅವರು ತಗೋಬಹುದು, ತಿರ್ಗಾ ಎಲ್ಡಿರ್ ಸೇಲ್ ಮಾಡ್ಬೇಕು, ಬೇರೆ ಏನಾದ್ರು ಅವ್ರ ವ್ಯವಹಾರ ಒಂದು ಯಾವ್ದೋ ಒಂದು ಬಿಸ್ನೆಸ್ ಶುರು ಮಾಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ಆ ಗಾಡಿ ನಿಮ್ಮ ಹತ್ರ ಸ್ಟಾಕ್ ಇದು ಬೈಂಡ್ ಆಗ್ಬಾರ್ದು, ಸೇಲ್ ಈಸಿಲಿ ಆಗ್ಬೇಕು. ಅಂತ ಟೈಮ್ನಲ್ಲಿ ನಾವಿದೀವಿ. ನೀವು ವಾಪಸ್ ತಗೊಬಂದು ಈ ಗಾಡಿ ಕೊಟ್ಟು ಇನ್ನೊಂದ್ ಗಾಡಿ ತಗೋತೀರಾ ಅಂದ್ರೂ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ. ಇಲ್ಲ ನಾವು ಸೇಲ್ ಮಾಡ್ಬೇಕು ಇದ್ದೀವಿ ಸರ್ ಅಂತ ಯೋಚನೆ ಮಾಡಬೇಡಿ. For all A to Z solution we are there from New Lux. So repair ಇರ್ಬೋದು, ಗಾಡಿ ಔಟ್ಲುಕ್ ಇರ್ಬೋದು, ಗಾಡಿ ಮಾಡೆಲ್ ಗಾಡಿ ಇರ್ಬೋದು. ನಮ್ಮ ಮಾಡೆಲ್ ಗಾಡಿಗೆ ಅಂತ ಕಾನ್ಸೆಪ್ಟ್ ಇನ್ನೊಂದು ಏನ್ ಮಾಡಿದೀವಿ ಅಂದ್ರೆ, ಇನ್ನೊಂದು ನಮ್ ಶೋರೂಮ್ ಓಪನ್ ಆಗಿದೆ, ಅಲ್ಲಿ ಬರೀ ನ್ಯೂ ಮಾಡೆಲ್ಸ್ ಮಾತ್ರ twenty twenty one twenty twenty three ಮಾತ್ರ ಕೊಡ್ತಾ ಇದ್ದೀವಿ. ಆದ್ರೆ ಅವ್ರಿಗೆ ಲೋ ಮಾಡಲ್ಸ್ ಬೇಕು, ಬೇಡ ನಂಗೆ ನ್ಯೂನೇ ಶೋರೂಮ್ ಹೋಗೋ ಕಸ್ಟಮರ್ ಅಂತ ಇರ್ತಾರೆ, ಅಂತ ಕಸ್ಟಮರ್ಸ್ಗೂ ಸಹ ನಾವು ಕಾನ್ಸೆಪ್ಟ್ ನಲ್ಲಿ ಥಿಂಕ್ ಮಾಡಿ ನ್ಯೂ ಮಾಡಲ್ಸ್ ವೆಹಿಕಲ್ಸ್ ಮಾಡಕ್ಕೆ ಮಾಡಿದೀವಿ. ಶಾರ್ಟ್ಲಿ ಓಪನ್ ಆಗುತ್ತೆ ಆ ಶೋರೂಮ್ ಅನ್ನು. ನಿಮ್ಗೆ ಖಂಡಿತವಾಗ್ಲೂ ಅದರದ್ದು ಒಂದು ವಿಡಿಯೋ ಹಾಕಿ ಕಳಿಸ್ತೀನಿ.
ಓಕೆ, ಏನ್ ಹೇಳ್ತಾ ಇದೀರಾ ಸರ್ ಪ್ರೈಸ್ ಇದಕ್ಕೆ?
ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು one lakh eighty five thousand, again twenty five thousand discount ಇದಕ್ಕೂ ಸಹ.
ಹಾ
ನೀವು ಒನ್ ಟ್ವೆಂಟಿ ಫೈವ್ ತೌಸಂಡ್ ತೆಗೆದ್ರೆ ಬರೀ ಒಂದು ಅರವತ್ಗೆ ನಾಲ್ಕು ಚಕ್ರ ಗಾಡಿ, ಆಲ್ಮೋಸ್ಟ್ ನಿಮ್ಗೆ ವಿತ್ ಟೈರ್ಸ್ ಇರ್ಬೋದು, ಎಲ್ಲ ಇರ್ಬೋದು, ಚೆನ್ನಾಗಿದೆ, running condition, self start.
Hmm hmm
Again ನೀವೇನು ಈ ಗಾಡಿಗೆಲ್ಲ ತಳ್ಳಿ ಪಳ್ಳಿ ಸ್ಟಾರ್ಟ್ ಮಾಡ್ಕೊಂಡು ಹೋಗಂಗಿರಲ್ಲ. ಪ್ರತಿ ಒಂದು twenty nine check points check ಮಾಡಿರ್ತೀವಿ. ನೀವು ಬನ್ನಿ, ಟ್ರಯಲ್ ತಗೊಳ್ಳಿ. ಪ್ರತಿ ಒಂದು ಸಹ ನೀವು ಏನಾದ್ರು ನಿಮ್ ಸ್ಮಾಲ್ ಆಲ್ಟ್ರೇಷನ್ ಆದ್ರೆ ಹೇಳಿ. ಪ್ರತಿ ಸತಿ ಹೇಳ್ತಾ ಇದೀನಿ, ಯಾಕಂದ್ರೆ ಕ್ಯಾಂಟೀನ್ ಒಬ್ಬೊಬ್ರು ಒಂದೊಂದ್ ತರ ಕಾನ್ಸೆಪ್ಟ್ ಇರೋದ್ರಿಂದ ಆ ಚೇಂಜಸ್ ನಾವು ಖಂಡಿತ ಮಾಡ್ಕೊಡ್ತೀವಿ.
okay, one lakh fifty thousand ಅಲ್ಲ?
That will be extra for small. ಒಂದ್ ಲಾಖ ಲಕ್ಷದ ಅರವತ್ತು ಸಾವಿರ ಆಗುತ್ತೆ. ಒಂದು ಎಂಬತ್ತೈದರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಡಿಸ್ಕೌಂಟ್, ಒಂದ್ ಲಕ್ಷದ ಅರವತ್ತು ಸಾವಿರ ಆಗುತ್ತೆ.
Okay, one sixty. Okay, one lakh sixty thousand ನಿಮ್ಗೆ ಈ ಕ್ಯಾಂಟೀನ್ ಕೂಡ ಸಿಗುತ್ತೆ ನೋಡಿ. ಇಂಟ್ರೆಸ್ಟ್ ಬೇಗ ಬೇಗ ಕರೆ ಮಾಡ್ಬೋದು. ಸರ್, ಇದೆ ಸರ್ ಫಾಸ್ಟ್ ಫುಡ್ ಗಾಡಿ?
ಇದು ಫಾಸ್ಟ್ ಫುಡ್ ಎರಡ್ ಸಾವಿರದ ಹತ್ತು ಮಾಡ್ಲಿದು.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಇದಕ್ಕೆ ನೀವು ಬೇಕು ಅಂದ್ರೆ ಎಕ್ಸ್ಟ್ರಾ ಮಾಡ್ಕೋಬೇಕಾಗುತ್ತೆ. ಇದ್ರದ್ದು ಪ್ರೈಸು ಇವತ್ತು ನೀವು ಬಹಳ ಖುಷಿ ಪಡ್ತೀರಾ. ಇವತ್ತು ಆರ್ ಮಾಡ್ಲೆ ಎರಡ್ ಲಕ್ಷ ಮೇಲೆ ಅಂತಾರೆ, ಏಳ್ ಮಾಡ್ಲೆ ಎರಡ್ ಲಕ್ಷ ಮೇಲೆ ಅಂತಾರೆ. ಎರಡ್ ಸಾವಿರದ ಹತ್ತು ಮಾಡ್ಲಿದು.
ಓಕೆ.
ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಟೂ ಲ್ಯಾಕ್ಸ್ ರುಪೀಸ್. ಇದಕ್ಕೆ ಟ್ವೆಂಟಿ ಫೈವ್ ತೌಸಂಡ್ ಡಿಸ್ಕೌಂಟ್ ಇದೆ. ಒನ್ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ಗೆ ಆಗುತ್ತೆ.
One lakh seventy five thousand. ಯಾವುದು ಸರ್ ಗಾಡಿ ಇದು?
ಇದು Tata Ace two thousand ten model.
Owner?
Owner single owner ಇದಕ್ಕೆ.
ಸಿಂಗಲ್ ಓನರ್ ಗಾಡಿ.
Single owner.
Okay, next sir, next ಇನ್ನೊಂದು ಇದೆಯಲ್ಲ?
ಇದು ಟಾಟಾ ಏಸ್ ಕಂಟೈನರ್ ಅದು.
ಹಾ.
ಆ, ಅದಕ್ಕೆ ಬೇಕು ಅಂದ್ರೆ ಕ್ಯಾಂಟೀನ್ ಮಾಡ್ಕೊಡ್ತೀವಿ ಅಂತದ್ರಲ್ಲೂ. ಮಾಡಲ್ ಗಾಡಿ ಅದು ಫೋರ್ಟೀನ್ ಮಾಡಲ್. ನೀವು ಕ್ಯಾಂಟೀನ್ ನಿಮ್ಗೆ ಮಾಡಲ್ ಗಾಡಿಗೆ ಶಿಫ್ಟ್ ಮಾಡಿ ಆದ್ರೂ ಖಂಡಿತ ಸಹ ಎರಡ್ ಸಾವಿರದ ಇಪ್ಪತ್ ಮಾಡಲು, ಇಪ್ಪತ್ತೆರಡು ಮಾಡಲು ಸಹ ಬೇಕು ಅಂದ್ರೆ ಮಾಡ್ಕೊಡ್ತೀವಿ. ಬಟ್ ಆದಷ್ಟು ಲೋ ಮಾಡಲ್ಗೆ ಕ್ಯಾಂಟೀನ್ ಮಾಡಿದ್ರೆ ಉತ್ತಮ.
ಓಕೆ ಸರ್, ಇಲ್ಲೊಂದು ಕ್ಯಾಂಟೀನ್ ಗಾಡಿ ಇದೆಯಲ್ಲ, ಇದು ಸೇಲ್ಗಿದೆಯಾ ಸರ್ ಇದು?
ಸರ್, ಇದು ಕ್ಯಾಂಟೀನ್ ಅಲ್ಲ. ನಾನು ಹೇಳ್ದೆಲ್ಲ ಆವಾಗ್ಲೇ ವಿಡಿಯೋನಲ್ಲಿ, ಆಕ್ಚುಲಿ ನಮ್ದು ಹೊಸ ಹೊಸ ಕಾನ್ಸೆಪ್ಟ್ಸ್ ಗೆ ನಾವು ಪ್ರೋತ್ಸಾಹ ಮಾಡ್ತೀವಿ. ಏನೇ ಯೂತ್ಸ್ ಬಂದ್ರೆ ಅವ್ರು ಸೆಲ್ಫ್ ಮೋಟಿವೇಟ್ ಆಗ್ಲಿ ಅಂತ ನಮ್ಗೂ ಒಂದು ಆಸೆ.
ಹ್ಮ್ ಹ್ಮ್
ಈ ಗಾಡಿ ಬಂದ್ಬಿಟ್ಟು ಮೊಬೈಲ್ ಗಾರ್ಮೆಂಟ್ ಶಾಪ್.
ಓಕೆ.
ಅವರು ಏರಿಯಾ ಏರಿಯಾಗ ಹೋಗಿ ಅವರು ಆಕ್ಚುಲಿ ಬಿಸ್ನೆಸ್ ಇದ್ ಮಾಡಾದ್ಮೇಲೆ ಬಹಳ ಇಂಪ್ರೂವ್ ಆಯ್ತು.
ಹ್ಮ್ ಹ್ಮ್
ಒಂದ್ ಅಂಗಡಿ ಇಟ್ಟು ನಾನು ಬಾಡಿಗೆ ಕಟ್ಟಿ ಹುಡುಗರು ಇಟ್ಟು ನಾನು ಅಷ್ಟು ದುಡಿತಾ ಇರ್ಲಿಲ್ಲ ಸರ್. ಇದು ನನಗೆ ಆಲ್ಮೋಸ್ಟ್ ಬಾಡಿಗೆ ಕಟ್ಟದ್ ತಪ್ತು, ಎಲ್ಲ ಆಯ್ತು. ಒಂದ್ ಸ್ಪಾಟ್ಗೆ ಹೋಗ್ತೀನಿ, ಒಂದ್ ಟಾರ್ಗೆಟ್ ಮಾಡಿರ್ತೀನಿ ಒಂದು, ಆ ಸ್ಪಾಟ್ಸ್ ನನ್ನ ನಾನು ಆಲ್ಮೋಸ್ಟ್ ಕವರ್ ಮಾಡ್ತಾ ಇದ್ದೀನಿ and I am very happy ಅಂತ ಹೇಳಿದ್ರು. This is second vehicle ಅವ್ರದ್ದು. ಇದು ಕಾನ್ಸೆಪ್ಟ್ ಬಹಳ ಚೆನ್ನಾಗಿದೆ.
ಓಕೆ.
ನನ್ಗೇನು ಒಂಥರ ಬಹಳ ಇದು ಆಗುತ್ತಾ ಅಂತ ಯೋಚನೆ ಮಾಡಿದ್ದೆ.
ಹ್ಮ್
ಖಂಡಿತವಾಗ್ಲೂ ಆ, ಮನ್ಸಿದ್ರೆ ಮಾರ್ಗ.
ಹ್ಮ್ ಹೌದು.
ಪ್ರತಿ ಒಂದು ಸಹ ಇದರಲ್ಲಿ ಅವರು ಕಾನ್ಸೆಪ್ಟ್ ನಲ್ಲಿ ಮಾಡಿ.
ಹ್ಮ್ ಹ್ಮ್
This is the mobile garment shop. ಅವ್ರ ಏನ್ ಮಾಡಿದಾರೆ ಅಂದ್ರೆ ರ್ಯಾಕ್ಸ್ ಗಿಕ್ಸ್ ಎಲ್ಲ ಮಾಡಿ ಇದಕ್ಕೆ ಬಟ್ಟೆ ಜೀನ್ಸ್ ಆ ತರ ಸೇಲ್ ಆಗುತ್ತೆ ಅಂತೆ.
ಓಕೆ.
ಅವ್ರಿಗೆ ಒಂದು ಹ್ಯಾಂಗರ್ಸ್ ಎಲ್ಲ ತರ ಹಾಕಿ ಯು ಪಿ ಎಸ್ ಸಿಸ್ಟಮ್ ಹಾಕೊಂಡು ಇದ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಸೊ ಈ ತರ ರ್ಯಾಕ್ಸ್ ಗಿಕ್ಸ್ ಬೇಕು ಅಂದ್ರೂ ಕಸ್ಟಮರ್ಸ್ಗೆ ಅವ್ರದಾದ ಒಂದು ಮೊಬೈಲ್ ಲೈಬ್ರರಿ ಸಹ ಕೊಟ್ಟಿದ್ದೀನಿ ಮಾಡಿ ನಾನು.
ಹ್ಮ್ ಹ್ಮ್
ಅದು ಲ- ಲ- ಒಂದ್ ಕಡೆಗೆ glass fitted with toughen glass hockey. So ಆ ತರನು ಕಾನ್ಸೆಪ್ಟ್ ನಲ್ಲಿ ನಿಮ್ಗೆ ಮಾಡ್ಕೊಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಅಂದ್ರೆ ನಮ್ ಜೊತೆ ನೀವು ಡಿಸ್ಕಸ್ ಮಾಡಿ, will have one counselling, ಮಾತಾಡೋಣ.
ಹ್ಮ್ ಹ್ಮ್
ನಿಮ್ಗೆ ಯಾವ ತರ ಬೇಕು ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ.
ಓಕೆ ಸರ್.
ಇನ್ನು ಕ್ಯಾಂಟೀನ್ಸ್ ಗಳು ಬಹಳ ಆಗ್ತೈತೆ. ನಾನು ಅದು ಆ, ನೀವು ಬಂದು ಡ್ರಾಪ್ ಇನ್ ಆದ್ರೆ ಕಸ್ಟಮರ್ಸ್ ನಿಮ್ದಾದ ಪ್ಲಾನ್ಸ್ ಕೊಟ್ರು ಮಾಡ್ಬೋದು.
ಹ್ಮ್
ನೋಡಿ, ಆಟೋನಲ್ಲಿ ಇನ್ನೊಂದು ಕಾನ್ಸೆಪ್ಟ್, ಯಾಕಂದ್ರೆ ತುಂಬಾ ಫಾಸ್ಟ್ ಮೂವಿಂಗ್ ಇದೆ ಆಟೋಸ್ ನಮ್ಗೆ.
ಹ್ಮ್ ಹ್ಮ್
ಕಡಿಮೆ ಪ್ರೈಸ್ ನಲ್ಲಿ ಬೇಕು ಅಂದಾಗ ಇದೆಲ್ಲ ರೆಡಿ ಆಗ್ತಾ ಐತೆ. ಈ ಟೈಮ್ ನಲ್ಲೇ ಬಂದ್ಬಿಟ್ಟು ನೀವು ಆಲ್ಟ್ರೇಷನ್ಸ್ ಏನಾದ್ರು ಕೇಳಿದ್ರೆ ಏನು ಎಕ್ಸ್ಟ್ರಾ ಕೊಡೋದ್ ಬೇಡ.
ಓಕೆ.
ಯಾಕಂದ್ರೆ ನಾವು ಆಲ್ರೆಡಿ ರೆಡಿ ಮಾಡುವಾಗ ಅದೇ ಮೆಟೀರಿಯಲ್ ಬೀಳೋದ್ರಿಂದ ನಿಮ್ಗೆ ನಾವು ಕಾಸ್ಟ್ ಕಂಟ್ರೋಲ್ ಮಾಡಿ ಮಾಡಿಸ್ಕೊಟ್ಬಿಡ್ತೀವಿ. ದೊಡ್ಡದಾಗ ಇನ್ನೊಂದು ಕ್ಯಾಂಟೀನ್ ಅಲ್ಲಿ ನಾವು ಮುಂಚೆ ಇರೋದಲ್ಲ ತೋರ್ಸಿದ್ರಲ್ಲ ಸೂಪರ್ ಏಸ್ ಅಲ್ಲಿ, ಅದಕ್ಕೊಂದು ಕಡಿಮೆ ಮಾಡಿಗೂ ಹನ್ನೊಂದು ಮಾಡಲಲ್ಲೂ ಮಾಡಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಕಸ್ಟಮರ್ಸ್ ಕೇಳ್ತಾ ಇದಾರೆ.
ಓಕೆ. ಹ್ಮ್
ಟಾಟಾ ಜಿಪ್ ನಲ್ಲಿ ಮ- ಐದಾರು ಕ್ಯಾಂಟೀನ್ ಇತ್ತು, ಬಹಳ ಫಾಸ್ಟ್ ಸೇಲ್ ಆಗೈತು.
ಹ್ಮ್ ಹ್ಮ್
ಸೊ ಹಿಂಗ್ ನೋಡ್ಬೇಡಿ, ಇನ್ನು ರೆಡಿ ಆಗ್ತಾ ಇರೋದು ಈ ತರ ಖರಾಬ್ ಕಾಣುತ್ತೆ. ಯಾಕಂದ್ರೆ ಪೇಂಟ್ ಆಗಿರಲ್ಲ, ವೆಲ್ಡಿಂಗ್ ಕೆಲಸ ಆಗಿರ್ತಾ ಇರ್ತದೆ.
ಓಕೆ.
ಇದೆಲ್ಲಾ ಪ್ರತಿಯೊಂದು ಇದು ಬಟ್ಟೆ ಇದ್ದಂಗೆ ಬಾಡಿ ನಿಮ್ದು ಆ, ಇದು ಬಾಕ್ಸ್ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಅದು ಕ್ಲೀನ್ ಆಗಿ ಅದ್ ಮಾಡ್ಕೊಡ್ತೀವಿ by the time of delivery.
ಹ್ಮ್ ಹ್ಮ್ ಹೌದು. Okay.
Okay sir.
Before delivery also ನೀವು ಬಂದ್ಬಿಟ್ಟು ಏನಾದ್ರೂ ಚೇಂಜಸ್ ಆಲ್ಟ್ರೇಷನ್ ಬೇಕು ಅಂದ್ರೆ with free of cost. Repair ಆಗುವಾಗ ಮಾಡಿಸಿದ್ರೆ ಮಾತ್ರ. ನೀವು ಇನ್ನೂ ರೆಡಿ ಆಗಿರಲ್ಲ, ಗಾಡಿ ಪೇಂಟು ಆಗಿರಲ್ಲ, ಇನ್ನು ಅರ್ಧಂಬರ್ಧ ಕೆಲಸ ನಡೆಯುವಾಗ ನೀವು ಬಂದು ಬುಕ್ಕಿಂಗ್ ಮಾಡ್ಕೊಂಡ್ರೆ ಎಕ್ಸ್ಟ್ರಾ ನೀವ್ ಏನ್ ಡಿಸೈನ್ ಪ್ರಕಾರ ಹೇಳ್ತೀರ ಅದಕ್ಕೇನ್ ಚಾರ್ಜ್ ಮಾಡಲ್ಲ.
ಓಕೆ.
ಸೊ ಇನ್ನು ಐದಾರು ಗಾಡಿ ರೆಡಿ ಆಗ್ತಾ ಐತೆ ಕ್ಯಾಂಟೀನ್ಸ್ಗಳು.
ಹ್ಮ್.
ಸೊ ಅದು ಕ್ಯಾಂಟೀನ್, ಸೂಪರ್ ಏಸು ಕ್ಯಾಂಟೀನ್, ಆಪೆನು ಕ್ಯಾಂಟೀನ್. ಇದು ನೋಡಿ, ಟಾಟಾ ಏಸ್ ಒಂದ್ ಕ್ಯಾಂಟೀನ್ ರೆಡಿ ಆಗ್ತಾ ಐತೆ ವಿತ್ ಟ್ಯಾಂಕ್ ಫಿಟೆಡ್ ಎಲ್ಲ.
ಓಕೆ.
ಇದು ಟೂ ತೌಸಂಡ್ ಲೆವೆನ್ ಮಾಡಲ್. ಈ ಪ್ಯಾನಲ್ ಗಿನಲ್ ಎಲ್ಲ ಇದೆಲ್ಲ ನಾವು ಬಿಚ್ಚಿರ್ತೀವಿ, ಯಾಕಂದ್ರೆ ರೇಡಿಯೇಟರ್ ನೀರ್ ಚೆಕ್ ಮಾಡೋದಿರುತ್ತೆ, ಆಯಿಲ್ ಚೆಕ್ ಮಾಡೋದಿರುತ್ತೆ. ಇದೆಲ್ಲ ಪ್ರತಿಯೊಂದು ನಾವ್ ಏನಕ್ಕೆ ಆ, ನೋಡ್ಬೇಕು ಅಂದ್ರೆ ನಮ್ twenty nine check points ready ಆಗ್ಬೇಕು.
ಓಕೆ.
ಸೊ ಊಟದ ಟೈಮ್ ಎಲ್ಲಾರು ಹೋಗಿದ್ದಾರೆ ಕೆಲಸದವರು, ಎಲ್ಲಾರು. ನಮ್ಗೆ ಈಸಿ ಆಯ್ತು, ವಾಯ್ಸ್ ಇಲ್ಲ ಇಲ್ಲ ಡಿಸ್ಟರ್ಬೆನ್ಸ್ ಇರೋದು, ಸೌಂಡ್ ರಿಪೇರ್ ಆಗೋದೆಲ್ಲ.
ಹೌದು.
ಸೊ ಗಾಡಿಗಳು ಇವತ್ತು ಸ್ಟಾಕು ನಿಮ್ಗೆ ನಾವು ಕ್ಯಾಂಟೀನ್ ಪ್ರತಿಯೊಂದು ಕೊಟ್ಟಿದೀವಿ ಸರ್.
ಹ್ಮ್
ಇದಕ್ಕೆ ಡಿಸ್ಕೌಂಟ್ಸು ಸಹ ನಿಮ್ಗೆ ಏನಿದೆ ಪ್ರತಿಯೊಂದು ನಾವು ನಿಮ್ಗೆ ಈ ಮಂತ್ ಮಾತ್ರ ಕೊಟ್ಟಿದೀವಿ. ಬಹಳ ಜನ ಕಸ್ಟಮರ್ಸ್ ಬಂದ್ಬಿಟ್ಟು ನಮ್ಗೆ ಡಿಸ್ಕೌಂಟ್ಸ್ ಇತ್ತಲ್ಲ ಸರ್, ನಾವು ಹೇಳಿದೀವಿ, ಆವಾಗ ರೇಟ್ ಹೇಳಿದ್ವಿ ಅಂದ್ರೆ ಇದೇ ಗಾಡಿ ಉಳ್ಕೊಂಡಿದ್ರು ಸಹ ನಾವು ಡಿಸ್ಕೌಂಟ್ ಟೈಮ್ ಆದ್ರೆ ಕೊಡಲ್ಲ. ಯಾಕಂದ್ರೆ ಡಿಸ್ಕೌಂಟ್ ಅದೆಲ್ಲ ನಾವು ಇಡೋದೇ ಯಾಕಂದ್ರೆ ಜಸ್ಟ್ ಆ ಮಂತ್ಗೆ ನಾವು ಸೇಲ್ಸ್ ಇಂಪ್ರೂವ್ ಮಾಡಕ್ಕೆ ಅಂತ ಇರುತ್ತೆ. ಸೊ ನಾವು ಹೇಳಿರೋ ಕಮಿಟ್ಮೆಂಟ್ ಪ್ರಕಾರ ನಿಮ್ಗೆ ಕೊಡಲ್ಲ ಅಂತ ಹೇಳಲ್ಲ.
ಹ್ಮ್.
ಆ ಕಮಿಟ್ಮೆಂಟ್ ಪ್ರಕಾರ ಟೈಮು ಸಹ ನೀವ್ ಏನ್ ಹೇಳಿರ್ತೀರಾ ಆ ಟೈಮಿಂಗ್ ಒಳಗಡೆ ನಮ್ಗೆ ಬಂದ್ರೆ ಖಂಡಿತ ಮಾತ್ರ ಮಾಡ್ಕೊಡೋದು ನಾವು.
ಹ್ಮ್ ಹ್ಮ್ ಖಂಡಿತ ಸರ್. ನನ್ನ ಸಬ್ಸ್ಕ್ರೈಬರ್ ಈ ವಿಡಿಯೋ ಯಾರು ನೋಡಿದಾರೆ, ಯಾರ್ಯಾರು ಫಾಸ್ಟ್ ಫುಡ್ ಫಾಸ್ಟ್ ಫುಡ್ ಬೇಕು ಅಂತ ಹುಡುಕ್ತಾ ಇದಾರೆ, ಖಂಡಿತವಾಗಿ ಒಂದು ಉಪಯೋಗ ಆಗುತ್ತೆ. ಖಂಡಿತವಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಏನ್ ಪ್ರೈಸ್ ಹೇಳಿದ್ರೆ ಸರ್, ಅದಕ್ಕಿಂತ ಇನ್ನೂ ಕಡಿಮೆಗಾದ್ರೂ ಕೂಡ ಸೊ ದಯವಿಟ್ಟು ಮಾಡ್ಕೊಡಿ ಸರ್.
ಖಂಡಿತ ಬನ್ನಿ, ಮಾಡ್ಕೊಡೋಣ. ನಾವಿರೋದೇ ನಿಮ್ಗೋಸ್ಕರ. ನಾವು ಏನೇ ರೇಟ್ಸ್ ಇದ್ರೆ ಕಸ್ಟಮರ್ ವ್ಯೂ ನಲ್ಲಿ ಥಿಂಕ್ ಮಾಡಿ ಕಾಸ್ಟ್ ಕಂಟ್ರೋಲ್ ಮಾಡಿರ್ತೀವಿ ಆದಷ್ಟು ಕಡಿಮೆ ಅಂತ. ತುಂಬಾನೇ ಕಡಿಮೆ ಮಾಡಕ್ ಹೋದಾಗ ಕ್ವಾಲಿಟಿ ಕೊಡಕ್ಕಾಗಲ್ಲ.
ಹೌದು.
ಸೊ ಕ್ವಾಲಿಟಿನೂ ನಾನು ನೋಡ್ಬೇಕು. ಕ್ವಾಲಿಟಿ ಕಾನ್ಸೆಪ್ಟ್ ಇಟ್ಟು ನಿಮ್ಗೆ ಮಾಡ್ಕೊಟ್ಟಿರ್ತೀನಿ. ಸೊ ನೀವು ಬಂದ್ರೆ ಮಾತ್ರ ಆದ್ರೂ ಗೊತ್ತಾಗುತ್ತೆ, ಓಡಿಸ್ ನೋಡಿದ್ರೆ ಗಾಡಿ ಗೊತ್ತಾಗುತ್ತೆ.
ಹ್ಮ್
ಸೊ ಫ್ರೆಂಡ್ಸ್, ತಡ ಮಾಡ್ಕೋಬೇಡಿ. ಕ್ಯಾಂಟೀನ್ ಆಫರ್ಸ್ ಇರೋದು ಈ March year financial year end ಅಂತ ನಾವು ಬಿಟ್ಟಿರೋದು ನಮ್ಮ ನಂಬರ್ ಗೇಮ್ಗೋಸ್ಕರ. ಈ ಮಂತ್ಸ್ ನಾವು almost we are targeting canteen some twenty five to thirty canteen sales and other vehicles ಎಲ್ಲ ಸೇರಿ ನಮ್ಮ ಹಂಡ್ರೆಡ್ ವೆಹಿಕಲ್ಸ್ ಟಾರ್ಗೆಟ್ ಇದೆ ಈ ಮಂತದ್ದು. ಸೊ ಅದಕ್ಕೆ ನೀವು ಅಡ್ವಾಂಟೇಜ್ ಏನಿದೆ ಯೂಸ್ ಮಾಡ್ಕೊಳ್ಳಿ, ಅದನ್ನ ಉಪಯೋಗಿಸ್ಕೊಳ್ಳಿ. ಕೊಟ್ಟಿರೋ ಡಿಸ್ಕೌಂಟ್ ತಿರ್ಗಾ ಬರ್ಬೇಕಂದ್ರೆ ಒಂದು ವರ್ಷ ವೇಟ್ ಮಾಡ್ಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಲಾಭನೇ ಮಾಡಲ್ಲ.
ಹ್ಮ್
ಆ- ಇದು ರೋಲ್ ನಂಬರ್ ಸೇಲ್ ಆಗೋಗೋಸ್ಕರ. ನಮ್ಗೆ ಓವರ್ ಆಲ್ ನಂಬರ್ ಸೇಲ್ ಆದಾಗ ಅದು ಒಂದ್ರಲ್ಲಿ ಇಲ್ಲ ಒಂದ್ರಲ್ಲಿ ಬರುತ್ತೆ ಅಂತ ಇರುತ್ತೆ. ಸೊ ನನ್ ಮಾತ್ಗೆ ನಂಬೇಡಿ, ಸೊ ಚೆಕ್ಔಟ್ ಮಾಡಿ. ನಾನು ರೇಟ್ ಏನ್ ಬಿಟ್ಟಿದ್ದೀನಿ, ಖಂಡಿತವಾಗಲೂ fifty sixty thousand rupees with our discount ಸೇರಿ ನಿಮ್ಗೆ ಉಳ್ದೇ ಉಳಿತದೆ.
ಓಕೆ ಸರ್, ಖಂಡಿತ ಸರ್. ಇಷ್ಟೊತ್ತೆಲ್ಲ ಡೀಟೇಲ್ ಕೊಟ್ಟಿದ್ದಕ್ಕೆ ಸರ್ ನನ್ನ ಕಡೆಯಿಂದ ಮತ್ತೆ ನನ್ನ ಸಬ್ಸ್ಕ್ರೈಬರ್ ಕಡೆಯಿಂದ ಸರ್ ನಿಮಗೆ ಧನ್ಯವಾದಗಳು sir. Thank you so much.
Thank you.